ಇದಿನ್ನೂ ಸಾಧನೆ ಆಗ್ಬೇಕಾದ್ರೆ ಹೇಗಾಗಬೇಕು? ಇನ್ನೊಂದು ಪದ್ಯ ಬಹಳ ಚೆನ್ನಾಗಿದೆ, 705, 705. ಸಂತತದ ಶಿಕ್ಷೆಯಂ ದೀರ್ಘದ ಅಭ್ಯಾಸದಿಂ ಅಂತರಂಗದ ಕಡಲು ಶಾಂತಿಗೊಳ್ಳಲಹುದು. ಸಂತೃಪ್ತ ವೃತ್ತಿಯಿಂದ ಏಕಾಂತ ಸೇವೆಯಂ ಸಂತೈಸು ಚಿತ್ತವನು ಮಂಕುತಿಮ್ಮ. ಈ ಮನಸ್ಸನ್ನು ಸತ್ವ ಸಂಶುದ್ಧಿ ಆಗ್ಬೇಕಾದ್ರೆ ಎರಡನ್ನು ಹೇಳ್ತಾರೆ. ಸಂತತದ ಶಿಕ್ಷೆಯಂ ದೀರ್ಘದ ಅಭ್ಯಾಸದಿಂ, ಎರಡೂ ಬೇಕು ಅಂತ. ಸಂತತದ ಶಿಕ್ಷೆ, ಶಿಕ್ಷೆ ಅಂದರೆ ಪನಿಷ್ಮೆಂಟ್ ಅಲ್ಲ, ಶಿಕ್ಷಣ. ಮನಸ್ಸಿಗೆ ಸದಾ ಶಿಕ್ಷಣ ಆಗ್ತಾ ಇರ್ಬೇಕು, ಹೀಗಲ್ಲ ಹೀಗಲ್ಲ ಹೀಗಲ್ಲ, ಅದು ಮನಸ್ಸು ಬಿಡಲ್ಲ. ಅದು ಒಂದು ಹಾದಿಗೆ ಚೌಕಟ್ಟು ಹಾಕಿ ಕೂಡಿಸ್ಬೇಕು, ಅದು ಹೀಗೆ ಇರುವಂಥ ಸತತವಾದಂಥ ಶಿಕ್ಷಣ ಮನಸ್ಸಿಗೆ ಆಗ್ತಾ ಬರೀ ಇದ್ರಲ್ಲ, ಅಭ್ಯಾಸವೂ ಆಗಬೇಕು. ದೀರ್ಘದ ಅಭ್ಯಾಸದಿಂ. ಇದು ನಾನು ಯಾವಾಗಲೂ ಹೇಳ್ತಿರ್ತೀನಿ, anything that you do continuously becomes a habit, habit continued becomes an attitude. ದಿನ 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 ಕೆಲಸ ಮಾಡ್ತಾ ಇದ್ದರೆ ಅದು ಅಭ್ಯಾಸ ಆಗಿ ಹೋಗುತ್ತೆ. ಅಭ್ಯಾಸ ಹಾಗೆ ಹೋದರೆ ಮನೋವೃತ್ತಿ ಆಗುತ್ತೆ. ನಮಗೂ ಆಗಲ್ವಾ? ಕೆಲವು ನೋಡಿ ಅಭ್ಯಾಸ ಇರುತ್ತೆ, ಬೆಳಗ್ಗೆ 4:30ಗೆ ಹೇಳೋದು ಅಭ್ಯಾಸ ಕೆಲವರಿಗೆ. ಏನೂ ಕೆಲಸ ಇಲ್ದರೂ 4:30ಗೆ ಎದ್ದು ಕೂತ್ಕೋತಾರೆ. ಈಗೇನು ಒಂದು ಕಾರಣ ಇತ್ತು. ನಾನು ಎಷ್ಟೋ ಸಲ ನಮ್ಮ ಹೇಳ್ತಿದ್ದೆ, ನಮ್ಮ ಸೋದರ ಮಾವೊಬ್ಬರು ಬೆಳಗ್ಗೆ 4:30ಗೆ ಎದ್ದು ಓಡೋಗಿ ಟ್ರೈನ್ ಹಿಡ್ಕೋಬೇಕು, ಬೇರೆ ಊರಿಗೆ ಹೋಗ್ಬೇಕು. ಈಗ ಟ್ರೈನಿಗೆ ಹೋಗೋ ಪ್ರಸಂಗನೇ ಇಲ್ಲ, ರಿಟೈರ್ ಆಗಿ ಮನೇಲಿದ್ದಾರೆ, ಆದರೂ 4:30ಗೆ ಎದ್ದಿರ್ತಾರೆ. ಮಕ್ಕಳು ಯಾಕೆ ಹೇಳ್ತೀಯಪ್ಪ, ಏನು ಹೋಗೋ ಕಾರಣ ಇಲ್ಲಲ್ಲ ನೀನು ಟ್ರೈನ್, ಇಲ್ಲಪ್ಪ ಎಚ್ಚರ ಆಗಿಬಿಡುತ್ತೆ ನನಗೆ. ನಿಮಗೂ ಅಭ್ಯಾಸ ಆಗಿದೆ. ಒಂದು ಯಾವುದೋ ಟೈಮಿಗೆ ಏನೋ ಕೆಲಸ ಮಾಡಿ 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 ಅಭ್ಯಾಸ ಆಗಿದೆ. ಯಾವುದೋ ಪೂಜೆ ಅಂತ ಇಟ್ಕೊಳ್ಳಿ, ಯಾವುದೋ ದೇವಸ್ಥಾನಕ್ಕೆ ಹೋಗೋದಂತ ಇಟ್ಕೊಳ್ಳಿ, ಅಭ್ಯಾಸ ಆಗೋಗ್ಬಿಡುತ್ತೆ. ವೆಂಕಣ್ಣಯ್ಯನವ್ರ ಬಗ್ಗೆ ಹೇಳ್ತಾರೆ. ವೆಂಕಣ್ಣಯ್ಯನವರು DVG walking ಹೋಗ್ತಿರ್ಬೇಕಾದ್ರೆ ಒಬ್ಬ ಭಿಕ್ಷುಕ ಬರ್ತಿದ್ದಂತೆ. ದಿನ ಬಂದು ಕೇಳೋನು, ಇವ್ರು ಅರ್ಧ ಹಣೆನೋ ಕಾಲು ಹಣೆನೋ ಕೊಡ್ತಿದ್ರಂತ. ಒಂದು ದಿವಸ ಹೋದರು ಈ ಕಡೆ ಇಲ್ಲ, ನಿಮ್ಮ ಕಡೆ ಇದೆಯಾ ಅಂತ ಇವ್ರು DVG ಕೇಳಿದ್ರು, ನನ್ನ ಕಡೆ ಇಲ್ಲ ಅಂದರು. ಆಯಿತು ಆಯ್ತು ಬಿಡಿ ಪರವಾಗಿಲ್ಲ ಅಂತ ಅವನೇ ಅಂದ. ಇವ್ರು ಮುಂದೆ ಹೋದರು, ಯಾರೋ ಸಿಕ್ಕರು, ಅವ್ರ ಕಡೆ ಇಸ್ಕೊಂಡ್ರು, ಒಂದು ಕಾಲು ಹಣೆ ಕೊಡಿ ಅಂತ ಇಸ್ಕೊಂಬಂದು ಕೊಟ್ಟು ಹೋದರು. ಅವನು ಯಾಕೆ ಸ್ವಾಮಿ ದಿನ ಕೊಡ್ತಿರಲ್ಲ, ಒಂದು ದಿವಸ ತಪ್ಪಿದ್ರೆ ಏನಾಯಿತು ಅಂತ ಅವನು ಕೇಳಿದ. ವೆಂಕಣ್ಣ ಹೇಳೋದು, ನನಗೆ ಅಭ್ಯಾಸ ತಪ್ಪಬಾರ್ದಲ್ಲ, ನೋಡಿ ಹೇಗಿದೆ ಇದು, ನನಗೆ ಅಭ್ಯಾಸ ತಪ್ಪಬಾರ್ದಲ್ಲ, ನೋಡಿ ಕೊಡೋದು ಕೂಡ ಅಭ್ಯಾಸ ಅದು, ನಿಮಗೂ ಹಾಗಾಗಿದೆ. ಕೆಲವರು ಮನೇಲಿ ಅಭ್ಯಾಸ ಇರುತ್ತೆ. ನಾನು ಸಣ್ಣವರದ ನೆನಪಿದೆ, ನಮ್ಮ ಮನೆಗೆ ಬೀಳಗಿ ಅಂತ ಊರಲ್ಲಿ ಈ ದನ ಹಿಡ್ಕೊಂಬರ್ತಾರೆ ಅಲ್ಲಿ ಬೆಳಗ್ಗೆ ಅಲಂಕಾರ ಮಾಡ್ಕೊಂಬಂದು ಡಬು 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 ಬುಡಿಕೆ ಬಾರಿಸ್ತಾರೆ, ಅವ್ರಿಗೊಂದಿಷ್ಟು ಜೋಳ ಹಾಕಬೇಕು. ಅದು ದಿನ ಬರ್ತಿದ್ದ ಅವನು, ಬರದೇ ಹೋದ್ರೆ ನಮ್ಮ ಅಜ್ಜಿಗೆ ಬಣಬಣ ಆಗೋದು, ಬರಲಿಲ್ಲ ಇವತ್ತು ಅವನು ಬರಲಿಲ್ಲ, ಅವ್ನು ಯಾಕೆ ಬರಲಿಲ್ಲ, ಅವನು ಪಾದು ಅಂದರೆ ಅವನು. ಇವ್ರಿಗೆ ಮನೇಲಿ ಕೊಡೋಕ್ಕಾಗಲ್ಲ, ಅದು ಅಭ್ಯಾಸ ಆಗಿ ಹೋಗಿದೆ. ಯಾವುದು ಒಳ್ಳೇದು ಅಭ್ಯಾಸ ಆಗುತ್ತೆ, ಕೆಟ್ಟದ್ದು ಅಭ್ಯಾಸ ಆಗುತ್ತೆ. ಇವತ್ತು ಕೆಲವರು ಕಂಪ್ಯೂಟರ್ ಹಿಡ್ಕೊಂಡು ಕೂಡೋದಂಥ ಅಭ್ಯಾಸ ಆಗಿದೆ ಗೊತ್ತಾ, ಬೇಕೋ ಬೇಡವೋ ಅದಿಲ್ಲದೆ ಉಸಿರಾಡ್ಸೋಕ್ಕೆ ಆಗಲ್ಲ. ಅದು ಹೇಗೆ, ಅದು ಸತತವಾದ ಅಭ್ಯಾಸ ಇದೆಯಲ್ಲ, ಅದು ಪ್ರವೃತ್ತಿ ಆಗಿಬಿಡ್ತದೆ ಅಂತ ಅದನ್ನು ಹೇಳ್ತಾರೆ ಅವರು. ಸಂತತದ ಶಿಕ್ಷೆಯಂ ದೀರ್ಘದ ಅಭ್ಯಾಸದಿಂ ಅಂತರಂಗದ ಕಡಲು ಶಾಂತಿಗೊಳ್ಳಲಹುದು. ಅಂತರಂಗದ ಕಡಲಿದೆಯಲ್ಲ, ಅದು ಶಾಂತಿ ಆಗ್ಬೇಕಾದ್ರೆ ಎರಡೇ ಇರಬೇಕು, ಸಂತತದ ಶಿಕ್ಷೆ, ದೀರ್ಘ ಅಭ್ಯಾಸ ಎರಡಿರಬೇಕು. ಇದು ನನಗೊಂದು ಘಟನೆ ಇತ್ತೀಚೆಗೆ ಆದದ್ದು, ತಾವು ಗಮನಿಸಿದ್ದೀರಿ ಅಂದ್ಕೊಂಡಿದ್ದೀನಿ. ನನ್ನ ಮನಸ್ಸಿಗೆ ಭಾಳ ಹಿಡಿದ್ಬಿಡ್ತು, ಅದ್ರ ಬಗ್ಗೆ ಬರೆದಿದ್ದೆ ನಾನು.
ಈ ಫುಟ್ಬಾಲ್ ಟೂರ್ನಮೆಂಟ್ ಆಯ್ತು ಮ್ಯಾಚ್ ಇತ್ತೀಚೆಗೆ, ವರ್ಲ್ಡ್ ಕಪ್. ಅವಾಗೆಲ್ಲ ನಿಶಾಚರರಾಗ್ಬಿಟ್ಟಿದ್ರು ಹುಡುಗರೆಲ್ಲ, ರಾತ್ರಿ ಎದ್ದು ಕೂಡಿ ಕೈಲಿ ಮಲ್ಕೊಳ್ಳೋವಂಥದ್ದು, ಎಲ್ಲ ಫುಟ್ಬಾಲ್ ಮ್ಯಾಚ್ ನೋಡೋದು ಅಂತ. ಅದು ಪೇಪರಲ್ಲಿ ಸಣ್ಣದೊಂದು ಇವೆಂಟ್ ಬಂದಿತ್ತು ಅದ್ರ ಬಗ್ಗೆ, ನನಗೆ ಯಾಕೋ ಮನಸ್ಸು ಹಿಡ್ಕೊಂಡ್ಬಿಡ್ತು. ಈ ಜಪಾನ್ದವರು ಗ್ರೀಸ್ ಜೊತೆಗೆ ಫುಟ್ಬಾಲ್ ಮ್ಯಾಚ್, ಲೀಗ್ ಮ್ಯಾಚ್, ಅದು ಮೇಜರ್ ಮ್ಯಾಚ್ ಅಲ್ಲ, ಲೀಗ್ ಮ್ಯಾಚೇನೆ. ಜಪಾನ್ ಅಂತ ಫುಟ್ಬಾಲ್ ದೊಡ್ಡ ಪವರ್ಫುಲ್ ಟೀಮ್ ಏನಲ್ಲ ಅದು, ಗ್ರೀಸ್ ಒಳ್ಳೆ ಟೀಮ್. ಅದು ಜಪಾನ್ದವ್ರು ಬಂದರೆ ಆಡೋದಕ್ಕೆ, ಬ್ರಾಜಿಲಲ್ಲಿ ಮ್ಯಾಚ್ ಆಗ್ತಿರೋದು, ಅದನ್ನು ಆಟ ನೋಡೋದಕ್ಕೆ 15,000 ಜನ ಜಪಾನಿಯರು ಬಂದಿದ್ದಾರೆ ಆಟ ನೋಡೋದಕ್ಕೆ. ಇದು ಅದೇನು ದೊಡ್ಡದಲ್ಲ, ಯಾಕಂದರೆ ಅರ್ಜೆಂಟೀನಾದವ್ರು 1.5 ಲಕ್ಷ ಜನ ಬಂದಿದ್ದರು, ಇವರು ಅಷ್ಟು ದೂರಿಂದ 15,000 ಜನ ಬಂದಿದ್ದಾರೆ. ಶಾಂತವಾಗಿ ಮ್ಯಾಚ್ ನೋಡಿದರು. ಮ್ಯಾಚ್ ಆಯಿತು, ಜಪಾನ್ರು ಸೋತರು, ಜಪಾನಿಯರು ಸೋತರು, ಆ ಗ್ರೀಸ್ನವ್ರು ಗೆದ್ದರು. ಮ್ಯಾಚ್ ಮುಗಿಯೋ ಹೊತ್ತಿಗೆ ಮಳೆ ಬಂತು, ಹನಿ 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 ಮಳೆ ಬರ್ತಾಯಿತ್ತು. ಇವ್ರೇನು ಮಾಡಿದರು, ಜಪಾನ್ನವರು ಸೋತಿದ್ರಲ್ಲ, ಎಲ್ಲರೂ ಸಾಲಾಗಿ ನಿಂತ್ಕೊಂಡ್ರು, ತಲೆ ಬಗ್ಗಿಸಿ ನಮಸ್ಕಾರ ಮಾಡಿದರು ಪ್ರೇಕ್ಷಕರಿಗೆಲ್ಲ. ಈ ದಿಕ್ಕಿಗೆ ತಿರ್ಕೊಂಡ್ರು ಮತ್ತೆ ನಮಸ್ಕಾರ ಮಾಡಿದರು, ನಾಲ್ಕು ದಿಕ್ಕಿಗೆ ತಿರುಗಿ ನಮಸ್ಕಾರ ಮಾಡಿ ತಮ್ಮ ಗೌರವ ಸೂಚನೆ ಮಾಡಿದರು. ಆಮೇಲೆ ಏನು ಮಾಡಿದರು ಅನ್ನೋ ತಮಾಷೆ ಇದು. ಓಡಿ ಹೋಗಿ ತಮ್ಮ ಕಿಟ್ ಇತ್ತಲ್ಲ, ಕಿಟ್ಟೊಳಗೆ ರೇನ್ ಕೋಟ್ ಇತ್ತು. ಎಲ್ಲರೂ 11 ಜನನೂ ರೇನ್ ಕೋಟು, ಮತ್ತು ಅವ್ರ ಕೋಚು, ಇನ್ನೊಂದು 4 ಜನ ಎಕ್ಸ್ಟ್ರಾ ಪ್ಲೇಯರ್ಸು, ಎಲ್ಲರೂ ತಮ್ಮ ರೇನ್ ಕೋಟ್ ಹಾಕ್ಕೊಂಡ್ರು, ಜಿಪ್ ಎಳ್ಕೊಂಡ್ರು. ಆ ಕಸ ತುಂಬುವಂಥ ಕರಿ ಚೀಲ ಇರ್ತದಲ್ಲ, ಪ್ಲಾಸ್ಟಿಕ್ ಚೀಲ, ಅದು ತೊಗೊಂಡು ಹೋಗಿ ಈ ಉತ್ಸಾಹದಿಂದ ಮ್ಯಾಚ್ ನೋಡೋರು ಇರ್ತಾರಲ್ಲ, ಅವ್ರ ಕಪ್ಪು ಅದೆಲ್ಲ ಬಿಸಾಕಿದ್ದಾರೆ ಗ್ರೌಂಡ್ ಒಳಗಡೆ. ಅದು ಎಲ್ಲವನ್ನು ಆರಿಸೋಕೆ ಶುರು ಮಾಡಿದರು. ಇಡೀ ಮೈದಾನ ಕ್ಲೀನ್ ಮಾಡಿದರು. ಈ ಆಗೋ ಹೊತ್ತಿಗೆ ಇನ್ನೊಂದೇನಾಗಿತ್ತು, 15,000 ಜನ ಜಪಾನಿಯರು ಬಂದಿದ್ದಾರೆ ನೋಡೋದಕ್ಕೆ. ಅವರು ಎಲ್ಲರೂ ತಾವು ರೇನ್ಕೋಟ್ ಹಾಕ್ಕೊಂಡು ಸ್ಟೇಡಿಯಂ ಪೂರ್ತಿ ಕ್ಲೀನ್ ಮಾಡಿದರು, ಇಡೀ ಸ್ಟೇಡಿಯಂ ಕ್ಲೀನ್ ಮಾಡಿದ್ರಂತೆ. ಆವಾಗ TV ಕ್ಯಾಮ್ರಾದವ್ರು ಯಾರೋ ಹೋಗಿ ಅವ್ರು ಹಿಡ್ಕೊಂಡು ಕೇಳಿದ್ರಂತೆ, ಅಲ್ಲ ನೀವು ಯಾಕೆ ಮಾಡ್ತಿದ್ದೀರಿ, ನಿಮ್ಮ ಕೆಲಸ ಅಲ್ಲ ಅದು, ಮಾಡೋಕೆ ಬೇಕಾಷ್ಟು ಜನ ಇದ್ದಾರೆ, ನೀವು ನೋಡೋಕೆ ಬಂದವ್ರು ನಮ್ಮ ಅತಿಥಿಗಳು, ನೀವ್ಯಾಕೆ ಕ್ಲೀನ್ ಮಾಡ್ತೀರಿ ಅಂತ. ಆ ಒಬ್ಬ ಹುಡುಗ ಹೇಳ್ದ, ಜಪಾನಿ ಹಿರಿ ಮನುಷ್ಯ ಹೇಳಿದಂಥ ಮಾತು ರೆಕಾರ್ಡ್ ಆಗಿದೆ, ಅದು ಸಣ್ಣದಾಗಿ ತೋರಿಸಿದ್ರು ಕೂಡ ಅದನ್ನು. ಆತ ಹೇಳ್ತಾನೆ, ನಮ್ಮ ಕೊಳಕ್ಕೆ ನೋಡೋಕೆ ಆಗೋದೇ ಇಲ್ಲ, ಏನು ಮಾಡಲಿ, ನಮ್ಮ ದೇಶದಲ್ಲಿ ಯಾವತ್ತೂ ಹಿಂಗೆ ಹಾಕಿ ಅಭ್ಯಾಸ ಇಲ್ಲ ನಮಗೆ. ನಮ್ಮ ದೇಶದಲ್ಲಿ ಯಾರಾದರೂ ಕಸ ಹಾಕಿದರೂ ನಮಗೆ ಚುಚ್ಚಿದಂಗೆ ಆಗುತ್ತೆ. ನನ್ನ ದೇಶ ಅದು, ನನ್ನ ಬಗ್ಗೆ ತುಂಬ ಗೌರವ ಇರುವಂಥದ್ದು, ಕೊಳಕ್ಕೆ ಮಾಡಬಾರ್ದು ನಾವು ಅದನ್ನೆಲ್ಲ. ಅದು ಅಲ್ಲದೆ ನಾವು ಊಟಕ್ಕೆ ಹೋದಾಗ ತಾವು ಗಮನಿಸಿದ್ದೀರಿ, ಜಪಾನಲ್ಲಿ ಊಟಕ್ಕೆ ಹೋದಾಗ ನಾವು ಈಗ ನಾವು ಹೋಟೆಲ್ ಹೋಗಿ ಊಟಕ್ಕೆ ಮಾಡಿದಾಗ ಅಕಸ್ಮಾತ್ ತಟ್ಟೆಯಿಂದ ಹೊರಗೆ ಬಿದ್ದರೆ ನಾವು ಎತ್ತಿ ಬಳಸೋಕ್ಕೆ ಕ್ಲೀನ್ ಮಾಡಲ್ಲ, ನಾವು ಹಾಗೆ ಬಿಡ್ತೀವಿ ಅದನ್ನು, ಏ ತೆಗೀದನ್ನ ಅಂತ ಕರಿತೀವಿ ನಾವು. ಆದರೆ ಅವರಲ್ಲಿ ಹೊರಗಡೆ ಏನಾದರೂ ಚೆಲ್ಲಿದರೆ ಅದು ಅವನ ಜವಾಬ್ದಾರಿ ತೆಗೆದು ಕ್ಲೀನ್ ಮಾಡುವಂಥದ್ದು. ನಾವು ಮಾಡ್ತೀವಿ ನಮ್ಮಲ್ಲೆಲ್ಲನೂ, ಆಫೀಸಲ್ಲಾಗಲಿ ಮನೆಯಲ್ಲಾಗಲಿ ಕಸ ಇಟ್ಕೊಳ್ಳೋಕೆ ಆಗಲ್ಲ ನಮಗೆ. ಅದಕ್ಕೆ ಮತ್ತು ಇನ್ನೊಂದು, ಇಷ್ಟು ಒಳ್ಳೆ ಸ್ಟೇಡಿಯಂ ಕಟ್ಟಿದ್ದಾರೆ ದೇಶದವರು, ನಮಗೆಲ್ಲ ಬರೋಕ್ಕೆ ವೀಸಾ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಮ್ಯಾಚ್ ತೋರಿಸಿದ್ದಾರೆ, ಸ್ಟೇಡಿಯಂ ಕಟ್ಟಿದ್ದಾರೆ, ಅದಕ್ಕೆ ನಮ್ಮ ಋಣ ತೀರಿಸೋದು ಹೇಗೆ ಅವ್ರ ಮೇಲಿಂದು, ಅದಕ್ಕೆ ನಾವು ಸ್ಟೇಡಿಯಂ ಕ್ಲೀನ್ ಮಾಡಿದ್ದೀವಿ ಅಂದ್ರಂತೆ. ಅದಕ್ಕೆ ಅವನು ಬ್ರಾಜಿಲ್ ದೇಶದ ಅಧ್ಯಕ್ಷ ಹೇಳ್ತಾಳಕ್ಕೆ, ನಾವು ಫುಟ್ಬಾಲ್ ಆಟದಿಂದ ಎಷ್ಟು ಕಲ್ತೀವೋ ಗೊತ್ತಿಲ್ಲ, ಆದರೆ ಜಪಾನಿಯರಿಂದ ಸಮಾಜ ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ಕಲ್ಕೊಂಡಿದ್ದೀವಿ ಅಂತ. ಅವ್ರು ಕೇಳಿದ್ರಂತೆ, ಯಾಕೆ ಹಿಂಗೆ ಮಾಡಿದ್ರಿ? ಅವ್ರು ಹೇಳಿ, ನಮ್ಗೆ ಏನು ಮಾಡೋಕ್ಕೆ ಬೇರೆ ಗತಿ ಇಲ್ಲ ನಮಗೆ, ಕೊಸಕ್ಕಂತ ಎತ್ತು ಹಾಕ್ಬೇಕು, ನಾನು ಕಸಕ್ಕಂತ ಇರೋಕ್ಕಾಗಲ್ಲ ನನಗೆ. ಇದೇ ಸಂತತದ ಶಿಕ್ಷೆ, ದೀರ್ಘ ಅಭ್ಯಾಸ. ಅವ್ರು ಹಾಗೆ ಬಂದ್ಬಿಟ್ಟಿದ್ದಾರೆ, ಅವರು ನೋಡೋಕ್ಕಾಗೋದೇ ಇಲ್ಲ, ಕೊಳಕು ನೋಡೋಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮನೆ ಆಗಲಿ ಯಾರದೇ ಆಗಲಿ ತೆಗೆದು ಹಾಕ್ತಾರೆ. ಅದಕ್ಕೆ ಅಂತರಂಗದ ಕಡಲು ಶಾಂತಿಗೊಳ್ಳಲಹುದು ಸಂತೃಪ್ತ ವೃತ್ತಿಯಿಂದ, ಏಕಾಂತ ಸೇವೆಯಿಂದ. ಇದು ಬಹಳ ಮುಖ್ಯ. ಇದು ಸಂತೃಪ್ತ ವೃತ್ತಿಯಿಂದ ನಾ ಯಾವುದೇ ಕೆಲಸ ಮಾಡಿದ್ರೂ ಪ್ರೀತಿಯಿಂದ ಮಾಡೋಣ. ಅದನ್ನು ಗೊಣ್ಕೊಂಡು ಗೊಣ್ಕೊಂಡು ಮಾಡಿ, ಇದು ಏನು ಕೆಲಸ ಬಂತ್ರಿ ನಮ್ಮ ಹಣೆ ಬರ, ಎಲ್ಲರಿಗೂ ಒಂದು ಕೆಲಸ, ನನಗೊಂದು ಇಂಥ ಕೆಲಸ ಬಂದಿದೆ ಅಂದ್ಕೊಂಡು ನಿಮಗೂ ಸುಖ ಇಲ್ಲ, ಕೆಲಸಕ್ಕೂ ಸುಖ ಇಲ್ಲ. ವೃತ್ತಿ ತಗೊಂಡಾಗ ಸಂತೃಪ್ತ ವೃತ್ತಿಯಿಂದ ಇರೋ ತನಕನೂ ಭಕ್ತಿಯಿಂದ ಮಾಡಿ, ಮುಖ್ಯವಾಗಿ ಏಕಾಂತ ಸೇವೆಯಿಂದ. ನಾವು ಯಾವಾಗಲೂ ಹೊರಗಡೆ ತುಂಬ ಮಾತಾಡ್ತೀವಿ, ಹೊರಗಡೆ ಹೇಳ್ತಾ ಇರ್ತೀವಿ, ಒಳಗಡೆ ಮಾತಾಡೋಕೆ ಟೈಮೇ ಸಿಕ್ಕಿಲ್ಲ. ನಾನು ಎಲ್ಲ ಒಂದು ಕಡೆ ಹೇಳಿದ್ದೆ, we take appointment with everyone but don't take an appointment with ourselves. ಅವ್ರ ಅಪಾಯಿಂಟ್ಮೆಂಟ್ ಇವ್ರ ಅಪಾಯಿಂಟ್ಮೆಂಟಲ್ಲಿ ನೋಡಿದ್ರೆ ನನ್ನ ಅಪಾಯಿಂಟ್ಮೆಂಟ್ ಯಾರು ತೊಗೊಳ್ಳೋದು? ನನಗೆ ಒಂದು ಅರ್ಧ ತಾಸಾದರೂ ಕೂತ್ಕೊಂಡು ಚಿಂತೆ ಮಾಡೋಕ್ಕಾಗತ್ತಾ? ಏಕಾಂತದಲ್ಲಿ ಹೋದಾಗ ನಮ್ಮ ಭಾರತೀಯ ಪ್ರಜ್ಞೆ ಇರೋದೇ ಇಂಟ್ರಾಸ್ಪೆಕ್ಷನ್, ಅಂತರೀಕ್ಷಣೆ. ಅದು ಮಾಡ್ಕೊಳ್ಳೋ ಟೈಮ್ ಇದೆಯಾ? ಅದು ಹೇಳ್ತಾರೆ ಅವರು, ಸಂತೈಸು ಚಿತ್ತವನು ಮಂಕುತಿಮ್ಮ. ಏಕಾಂತ ಸೇವೆಯಿಂದ ಸಂತೃಪ್ತ ವೃತ್ತಿಯಿಂದ ನಿನ್ನ ಮನಸ್ಸನ್ನು ಸಂತೈಸಿದಾಗ ಬಹುಶಃ ನಿನ್ನ ಮನಸ್ಸು ಶಾಂತ ಆಗ್ತದೆ, ಸತ್ವ ಸಂಶುದ್ಧಿ ಆಗ್ತದೆ ಅಂತ. ಇದ್ರ ಜೊತೆಗೆ ಜ್ಞಾನಯೋಗ ವ್ಯವಸ್ಥಿತಿ ಅಂತ ಎರಡು ಪದ ಇದೆ ಅಲ್ಲಿ. ವ್ಯವಸ್ಥಿತಿ ಅಂದರೆ ಅದನ್ನು ಸರಿ ಮಾಡುವಂಥದ್ದು, ಆ ಸ್ಥಿರತೆ ತರುವಂಥದ್ದು. ಜ್ಞಾನಯೋಗ ಅಂತ, ಜ್ಞಾನ ಅಂದರೆ ಯಾವುದು? ಜೀವನದ ಪರಮತತ್ವಗಳು ಅಂತ ಯಾವುದನ್ನು ನಮ್ಮ ಹಿರಿಯರು ಗೊತ್ತು ಮಾಡಿಕೊಟ್ಟಿದ್ದಾರೋ ಅವುಗಳ ಬಗ್ಗೆ ಚಿಂತನೆ, ಆಲೋಚನೆ ಇದೆಯಲ್ಲ, ಅದು ಜ್ಞಾನ. ಯಾವ ಪರಮತತ್ವಗಳ ಬಗ್ಗೆ ನಾನು ಚಿಂತನೆ ಮಾಡಬೇಕು, ಅದನ್ನು ಆವಿಷ್ಕಾರ ಮಾಡ್ಕೋಬೇಕು, ಉಳಿಸ್ಕೋಬೇಕು ನಮ್ಮ ಮನಸ್ಸಲ್ಲಿ, ಅದು ಒಂದು ಜ್ಞಾನ. ಆ ಜ್ಞಾನ ತಿಳ್ಕೊಂಡದ್ದಾಯಿತು, ಬಟ್ ನನ್ನ ಜೀವನಕ್ಕೆ ಬಳಸೋದು ಹೇಗೆ ಅದನ್ನು? ಜ್ಞಾನ ಯಾವುದು ಅಂತ ಗೊತ್ತು, ನನ್ನ ಜೀವನಕ್ಕೆ ಬಳಸುವಂಥ ಒಂದು ಕ್ರಿಯೆ ಇದೆಯಲ್ಲ, ಆ ಜೀವನಕ್ಕೆ ಬಳಸುವಂಥ ಒಂದು ಬಗೆ ಇದೆಯಲ್ಲ, ಅದು ಯೋಗ. ತಿಳ್ಕೊಳ್ಳೋದು ಜ್ಞಾನ ಆಯಿತು, ಅದನ್ನು ನನ್ನ ಜೀವನಕ್ಕೆ ಅಳವಡಿಸ್ಕೊಳ್ಳೋದು ಯೋಗ. ಆ ಜ್ಞಾನ ಯೋಗ ಎರಡನ್ನೂ ಸ್ಥಿರತೆ ತರಬೇಕು. ಕೆಲವು ಬರೀ ಜ್ಞಾನ ಸಂಪಾದನೆ ಮಾಡ್ಕೋತಾರೆ, ಜೀವನಕ್ಕೆ ಅಂಟಿಸ್ಕೊಳ್ಳಲ್ಲ. ಕೆಲವು ಜೀವನಕ್ಕೆ ಅಂಟಿಸ್ಕೋತಾರೆ, ಜ್ಞಾನ ಇನ್ನೂ ಬೇಕಾಗಿದೆ. ಎರಡೂ ಬೇಕು ಅಂತ ಪಡ್ಕೊಳ್ಳುವಂಥ ಜ್ಞಾನನೂ ಇರಬೇಕು, ಆ ಜ್ಞಾನವನ್ನು ನನ್ನ ಜೀವನ ಸಮೀಕರಿಸ್ಕೊಳ್ಳೋದು ಹೇಗೆ, ಇವೆರಡೂ ಆದಾಗ ಮಾತ್ರ ಅದಕ್ಕೆ DVG ಒಂದು ಕಡೆ ಬರೆದಿದ್ದಾರೆ, ಬಹಳ ಚೆನ್ನಾಗಿ ಬರೆದಿದ್ದಾರೆ ಜೀವನ ಧರ್ಮಯೋಗದಲ್ಲಿ. ಅವೆರಡು ಪದ ನಾನು ಬಿಡೋಕ್ಕಾಗಲಿಲ್ಲ, ಅದು ಇಟ್ಕೊಂಬಂದೆ ಅದನ್ನು. ಇದಕ್ಕೆ ತತ್ವ ಕುತೂಹಲ ಮತ್ತು ಪ್ರಯೋಗ ಸಿದ್ಧತೆ ಎರಡೂ ಬೇಕು ಅಂತ. ಎಷ್ಟು ಚಂದದ ಮಾತದು. ತತ್ವ ಸಿದ್ಧತೆ ಬೇಕು, ತತ್ವ ಕುತೂಹಲ, ಹೊಸದಾಗಿರುವಂಥ ತತ್ವವನ್ನು ತಿಳ್ಕೋಬೇಕು ಅಂತ ಕುತೂಹಲ ಇದೆಯಲ್ಲ, ಜ್ಞಾನ ಪಡ್ಕೋಬೇಕಾದ್ರೆ ಕುತೂಹಲ ಮುಖ್ಯ. ಆ ತತ್ವ ಕುತೂಹಲ ಮೊದಲಿರಬೇಕಂತೆ, ಅದರ ಜೊತೆಗೆ ಪ್ರಯೋಗ ಸಿದ್ಧತೆಯೂ ಇರಬೇಕು, ಪ್ರಯೋಗ ಮಾಡಿ ನೋಡು ಹಾಗೆ. ಅದಕ್ಕೆ ತತ್ವ ಕುತೂಹಲ ಪ್ರಯೋಗ ಸಿದ್ಧತೆ ಎರಡೂ ಆದರೆ ಜ್ಞಾನ ಯೋಗ ವ್ಯವಸ್ಥಿತಿ ಆಗ್ತದೆ. ಅದಕ್ಕೆ ಇನ್ನೊಂದು ಪದ್ಯ ಬಹಳ ಚೆನ್ನಾಗಿದೆ ಕಗ್ಗದಲ್ಲಿ, 697, 697.
ಉತ್ತಮಿತೆ ಇಂತೆಂದು ಮತಿಗೆ ತೋರ್ದೊಡೇನು ವೃತ್ತಿಯೋಳ್ ಅದು ಊರಿ ಸ್ವಭಾವಾಂಶವಾಗಲ್ ಮತ್ತು ಮತ್ತನುವರ್ತಿಸುತ್ತ ಭಂಗವಾದಂದು ಯತ್ನಿಸಿನ್ನೊಮ್ಮರಳಿ ಮಂಕುತಿಮ್ಮ. ಉತ್ತಮಿತೆ ಇಂತೆಂದು ಮತಿಗೆ ತೋರ್ದೊಡೆದೇನು. ಇದು ಬಹಳ ಒಳ್ಳೆಯದು ಅಂತ ಬುದ್ಧಿ ಹೊಳೆದ್ರೆ ಏನು ಪ್ರಯೋಜನ? ಬಹಳ ಜನ ಹೇಳ್ತಾರೆ ಒಳ್ಳೇದು ಯಾವುದು ಅಂತ ಎಲ್ರಿಗೂ ಗೊತ್ತಿದೆ, ಕೆಟ್ಟದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ರಿಗೂ ಗೊತ್ತಿದೆ. ಅದಕ್ಕೆ ಹೇಳ್ತಾರೆ ಉತ್ತಮಿತೆ ಇಂತೆಂದು ಇದು ಬಹಳ ಒಳ್ಳೆಯದು ಅಂತ ಹೇಳಿ ಮತಿಗೆ ತೋರ್ದೊಡೇನು, ಮತಿಗೆ ತಿಳಿಸಿದ್ರೆ ಏನು ಪ್ರಯೋಜನ ಅದು? ವೃತ್ತಿಯೋಳ್ ಅದು ಊರಿ ಸ್ವಭಾವಾಂಶವಾಗಲ್, ನಿಮ್ಮ ಸ್ವಭಾವದ ಒಂದು ಅಂಶ ಆಗಬೇಕದು. ಅದು ಹೇಗೆ? ವೃತ್ತಿಯೋಳ್ ನಿನ್ನ ಕರ್ತವ್ಯದೊಳಗೆ, ಕ್ರಿಯೆಯೊಳಗೆ, ಜೀವನದ ಬದುಕಿನೊಳಗೆ ಅದು ಊರಿ, ಅದು ಆಳವಾಗಿ ನಿನ್ನಲ್ಲಿ ಊರಿಕೊಂಡು ಸ್ವಭಾವಾಂಶವಾಗಲ್. It should become a second nature. Second nature. ಒಂದು ಕಡೆ ಹೇಳಿದ್ದೆ ಅನಿಸುತ್ತೆ ಇದನ್ನು. ಟೋಕಿಯೋದಿಂದ ಹೋಗಬೇಕಾದ್ರೆ 3 ತಾಸಿನ ಹಾದಿ, ರಾತ್ರಿ 11:45 ಕೂತದ್ದು ಕಾರಲ್ಲಿ, ಹಿರಿ ಮನುಷ್ಯ ಇದ್ದಾನೆ ಡ್ರೈವರ್. ಟೋಕಿಯೋ ದಾಟಿದ ತಕ್ಷಣ ಗ್ಲಾಸ್ ಇಳಿಸ್ಬಿಡಪ್ಪ ಇದನ್ನು, AC ಸಾಕು, 3 ತಾಸಿನ ಹಾದಿ, ರಾತ್ರಿ 11:45 ಹೊರಟದ್ದು ಅಲ್ಲಿಂದ. ವಯಸ್ಸಾದ ಒಂದು ಡ್ರೈವರು, ಗ್ಲಾಸ್ ಇಳಿಸು ಅಂದೆ, ಗ್ಲಾಸ್ ಇಳಿಸಿದ, ಸ್ವಚ್ಛ ಗಾಳಿ ಬರಲಿ ಹೊರಗಿಂದು ಅಂತ. ಟೋಕಿಯೋ ಭಾಳ ಕ್ರೌಡೆಡ್ ಸಿಟಿ, ಹೊರಗಡೆ ಬಂದಾಗ ಸ್ವಲ್ಪ ಆರಾಮ ಅನಿಸುತ್ತೆ ಮುಖಕ್ಕೆ ಗಾಳಿ ಬಡಿದ್ರೆ. ಹಾಗೆ ಹೋಗ್ತಾ ಇತ್ತು ಕಾರು. 12:45, ಯಾರ್ಯಾರು ರಸ್ತೆಯಲ್ಲಿ ಒಂದು ಪ್ರಾಣಿ ಇಲ್ಲ. ಇವನು ರೈಲ್ವೆ ಕ್ರಾಸಿಂಗ್ ಮಾಡಬೇಕಾಯ್ತು, ಅನ್ಮ್ಯಾನ್ಡ್ ರೈಲ್ವೆ ಕ್ರಾಸಿಂಗ್, ಯಾರೂ ಇರಲ್ಲ ಅಲ್ಲಿ, ನಾವೇ ನೋಡ್ಕೊಂಡು ಹೋಗಬೇಕು. ನಮ್ಮ ಹಾಗೆ ಹಳಿಗುಂಟ ಮನೆ ಕಟ್ಟಿಲ್ಲ ಅವರು, ದೂರಿಂದಾನೇ ಕಾಣುತ್ತೆ ರೈಲ್ವೆ ಬಂದಿಲ್ಲ ಅಂತ ಕಾಣುತ್ತೆ. ಆದರೆ ಇವನೇನು ಮಾಡಿದ ಗೊತ್ತಾ ಡ್ರೈವರು, ಹೊರಗಡೆ ಕೈ ಹಾಕಿದ, ಕಿಟಕಿಯಲ್ಲಿ ಹಾಕಿ ಕೈ ಹಿಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ದ. ಇದು ಇಂಟರ್ನ್ಯಾಷನಲ್ ಸೈನ್. ಇದು ಏನು ಅಂದರೆ, ನಾನು ಹಿಂಗೆ ಕೈ ಮಾಡಿದರೆ ಹಿಂದೆ ಬರೋ ಡ್ರೈವರಿಗೆ ಸೂಚನೆ ಕೊಟ್ಟ ಹಾಗೆ, ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಬಂದು ಹಾಯ್ಬೇಡ ನನಗೆ. ಹಿಂಗೆ ಕೈ ಮಾಡಿದರೆ ನಾನು ನಿಧಾನಕ್ಕೆ ಹೋಗ್ತಿದ್ದೀನಿ ಅಂತ ಹಿಂಗೆ ಕೈ ಮಾಡ್ದ. ಯಾಕಂದರೆ AC of ಮಾಡಿತ್ತಲ್ಲ, ಅದಕ್ಕೆ ಗ್ಲಾಸ್ ಹೊರ ಕೈ ಹಾಕಿ ಹಿಂಗೆ ಮಾಡಿ ಎರಡು ಕೈ ಮಾಡಿದ. ಆನಂತರ ಆ ರೈಲ್ವೆ ಟ್ರ್ಯಾಕ್ ಹತ್ರ ನಿಲ್ಲಿಸ್ದ, ಹಿಂಗೆ ಆ ಕಡೆ ಈ ಕಡೆ ಎರಡೂ ಕಡೆ ನೋಡಿದ, ನಂತರ ದಾಟಿದ, ನಾನು ಹೋಟೆಲ್ ಹತ್ರ ಬಿಟ್ಟ. ನಾನು ಅವನು ಕೇಳಿದೆ, ಅಲ್ಲಪ್ಪ ವಿಚಿತ್ರ ಅನ್ನಿಸ್ತು ನನಗೆ, ನಮ್ಗೆ ಆಶ್ಚರ್ಯ ಅನಿಸುತ್ತೆ ಅಲ್ಲಿ ಹೋದಾಗ. ಅವನು ಹಿಂಗೆ ಕೈ ಯಾರಿಗೆ ಮಾಡಿದೆ ನೀನು ಅಂತ ಕೇಳಿದೆ. 12:45 ನಿನಗೆ ಹಿಂದಿನ ಕನ್ನಡಿಯಲ್ಲಿ ಕಾಣಿಸುತ್ತೆ ರಸ್ತೆ, ಪಕ್ಕದ ಕನ್ನಡಿಯಲ್ಲೂ ಕಾಣಿಸುತ್ತೆ. ಹಿಂದೆ 2 ಕಿಲೋಮೀಟ್ರ್ ಒಂದು ಸೈಕಲ್ ಕೂಡ ಇಲ್ಲ, ಒಂದೇ ಒಂದು ವಾಹನ ಕೂಡ ಇಲ್ಲ, ಒಂದು ವಾಹನ ಇಲ್ಲ, ಸೈಕಲ್ ಇಲ್ಲ, ಏನಿಲ್ಲ. ಯಾರಿಗೆ ಕೈ ಮಾಡಿದೆ ನೀನು? ಇದು ಸನ್ನೆ ಮಾಡೋದು ಹಿಂದೆ ಬರುವಂಥ ಕಾರ್ ಡ್ರೈವರಿಗೆ ಕೈ ಮಾಡಿದ ಹಾಗೆ, ನಾನು ನಿಧಾನಕ್ಕೆ ಹೋಗ್ತೀನಿ ಹಾಯಿಸ್ಬೇಡ ಅಂತ. ಯಾರಿಗೆ ಕೈ ಮಾಡಿದೆ? ಯಾರೂ ಇರಲಿಲ್ಲಲ್ಲ. ಮತ್ತು ಇನ್ನೊಂದು, ನೀನು ಕಾಣುತ್ತು ರೈಲ್ವೆ ಬರಲ್ಲ ಅಂತ ಅಲ್ಲಿಂದ ಕಾಣಿಸ್ತಾ ಇತ್ತು, ನಿಲ್ಲಿಸಿದ ಯಾಕೆ, ಹಿಂಗೆ ಹಿಂಗೆ ನೋಡಿದ ಯಾಕೆ ಅಂತ ಕೇಳಿದೆ. ಅವ್ನಿಗೇನು ಹೇಳ್ಬೇಕು ತೋಚಲಿಲ್ಲ, ಸುಮ್ಮನೆ ನಕ್ಬಿಟ್ಟು ಏನು ಮಾಡೋದು ಸರ್, ಅಭ್ಯಾಸ ಆಗಿದೆ ಸರ್ ಅಂದ.
ರಾತ್ರಿ 12:45 ಕೈ ಮಾಡೋದು ಅಭ್ಯಾಸ ಆಗಿದೆ ಅವನಿಗೆ. ನಾವು ಸಾಯಂಕಾಲ 5:30 ಮೆಜೆಸ್ಟಿಕ್ ಸರ್ಕಲಲ್ಲಿ ಕೈ ಮಾಡಲ್ಲ. ಟಪ್ ಅಂತ ಯಾರ ಹೊಡೆದ್ರೆ ತೋಳು ಏರಿಸಿ ಕಣ್ಣು ಕಾಣಿಸಲ್ಲೇನ್ರಿ ಅಂತ ಜಾಗ ನಿಂತ್ಕೋತೀವಿ. ಇದು ಯಾಕೆ ಅಭ್ಯಾಸ ಅದು? ಅದು ಹೆಂಗೆ ಹೇಳ್ತಾರೆ ನೋಡಿ, ವೃತ್ತಿಯೋಳು ಅದು ಊರಿ ನಿಮ್ಮ ಕೆಲಸದೊಳಗೆ ಎಷ್ಟು ಸೇರ್ಕೊಂಡ್ಬಿಡ್ಬೇಕು ಅದು ಊರಿ ಅಂದರೆ ಸ್ವಭಾವಾಂಶ ಆಗಲ್ಲ. ನಿಮ್ಮ ಸ್ವಭಾವನೇ ಹಾಗಾಗ್ಬಿಟ್ಟಿದೆ. ನೀವು ಅನ್ನಲ್ವ ಕೆಲವರು, ನಮ್ಮ ಸ್ವಭಾವನೇ ಹಂಗಪ್ಪ, ಏನು ಮಾಡೋಕ್ಕಾಗ್ತದೆ, ಬದಲಾಯಿಸೋಕ್ಕಾಗಲ್ಲ, ಸ್ವಭಾವಕ್ಕೆ ಏನು ಔಷಧಿ ಉಂಟಾ ಅಂತನಲ್ವ ನಾವು. ಹಾಗೆ ಒಳ್ಳೆಯದು ಸ್ವಭಾವಾಂಶ ಆಗಬೇಕು ಅಂತ ಅದಕ್ಕೆ ಹೇಳ್ತಾರೆ. ಉತ್ತಮಿತೆ ಇಂತೆಂದು ಮತಿಗೆ ತೋರ್ದೊಡೇನು, ಅದು ಭಾಳ ಚೆನ್ನಾಗಿದೆ ಅಂತ ಹೇಳಿದರೆ ಏನು ಉಪಯೋಗ? ಅದು ಉಪಯೋಗ ಆಗೋದು ಯಾವಾಗ ಅಂದರೆ ವೃತ್ತಿಯೋಳ್ ನನ್ನ ಕೆಲಸದೊಳಗೆ ಅದು ಊರಿ, ಆಳಕ್ಕೆ ಊರಿ ಸ್ವಭಾವಾಂಶವಾಗಲ್. ಅದು ಯಾಕಾಗತ್ತೆ? ಮತ್ತು ಮತ್ತು ಅನುವರ್ತಿಸುತ್ತ ಅದನ್ನೇ ಪುನಃ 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 ಅದನ್ನು ಬಳಸ್ಕೋಬೇಕು. ಅದನ್ನು ಒಂದು ಒಳ್ಳೆಯ ಗುಣ. ನಿಮಗೆ ಸಣ್ಣವರಿದ್ದಾಗ ನಿಮ್ಮ ಮಂತ್ರ ಬಂದದ್ದು ಹೇಗೆ ತಿಳ್ಕೊಳ್ಳಿ. ಸ್ತೋತ್ರ ನಿಮ್ಮ ಮನೆಯಲ್ಲಿ ಹಿರಿಯರು ಹೇಳಿದಂಥ ಸ್ತೋತ್ರ ವಚನ ಯಾವುದೇ ಇದ್ದರೂ ಬಾಯಿಗೆ ಬಂದದ್ದು ಯಾವಾಗ ಗೊತ್ತಾ? ಅದು 10 ಸಲ 100 ಸಲ ಕಣ್ಣು ಮುಚ್ಚಿ ಬಾಯ್ಪಾಟ್ ಮಾಡಿದ್ದು. ಅದು ಒಂದು ಸಲ ಸ್ವಭಾವಾಂಶವಾಗಲ್, ಅದು ಕೂತ್ಕೊಂಡ ಮೇಲೆ ಮುಂದೆ ಬೇಡ ಅಂದ್ರೂ ಮರೆಯಲ್ಲ ನಿಮಗದು. ಅದಕ್ಕೆ ಚಿಕ್ಕಂದಿನ ವಿದ್ಯೆ ಚೂಡಾರತ್ನ ಅಂತ ಹೇಳೋದು. ಆ ಕಲ್ತದ್ದು ಮರೆಯೋದೇ ಇಲ್ಲ ಅದು. ಅದಕ್ಕೆ ಮತ್ತು ಮತ್ತು ಅನುವರ್ತಿಸುತ್ತಾ ಅದನ್ನೇ ತಿರ್ಗಾ ಮುರುಗಾ ಮಾಡ್ತಾ ಭಂಗವಾದಂದು ಮತ್ತು ತಪ್ತೋ ಯತ್ನಿಸಿನ್ನೊಮ್ಮರಳಿ ಮಂಕುತಿಮ್ಮ. ಮತ್ತೊಂದು ಏನು ಹಾದಿ ಇಲ್ಲ, ತಪ್ಪಿತು ಅಂತ ತಿಳ್ಕೊಳ್ಳಿ, ಮರ್ತು ಹೋಯ್ತಾ? ನಮಗೂ ಆಗತ್ತೆ ಒಂದ್ಸಲ. ಭಾಳ ದಿವಸ ಕಗ್ಗ ಓದದೆ ಹೋದರೆ ಒಂದು ಪದ್ಯ 3ನೇ ಸಾಲೆ ನೆನಪಾಗಲ್ಲ, ಬಿಡೋಂಗಲ್ಲ ಅದು. ಮತ್ತೆ ಪುಸ್ತಕ ತೊಗೊಂಡು ಓದಿ ಇನ್ನೊಂದೆರಡು ಸಲ ಓದಿ ಬಂದ್ಬಿಡುತ್ತೆ ಮತ್ತೆ ಬಾಯಿಗದು. ಅದಕ್ಕೆ ಹೇಳ್ತಾರೆ ಭಂಗವಾದಂದು ಅಕಸ್ಮಾತ್ ಅದು ಸ್ವಭಾವಾಂಶ ಆಗಿಲ್ಲ, ಮರ್ತು ಹೋಯ್ತು ಅಂತ ಅನ್ನೋದಾದರೆ ಯತ್ನಿಸಿನ್ನೊಮ್ಮರಳಿ ಮಂಕುತಿಮ್ಮ, ಮತ್ತೊಮ್ಮೆ ಎತ್ತೆರಡು ಮಾಡು.